ಹಲೋ ಸ್ನೇಹಿತರೆ, ನೀವು ಅಮೆಜಾನ್ ಮತ್ತು ಫ್ಲಿಪ್ಕಾರ್ಟ್ ಮತ್ತು ಮೈಂತ್ರಾದಲ್ಲಿ ಆಲ್ರೆಡಿ ನೀವು ಬಟ್ಟೆಗಳನ್ನ ಬುಕ್ ಮಾಡ್ತೀರಾ. ಬುಕ್ ಮಾಡಿದ ಮೇಲೆ ಏನು ಥರ ಪ್ರೊಸೆಸ್ ಆಗುತ್ತೆ ಅಥವಾ ಆ ಪ್ರೊಸೆಸ್ ಏನೇನಾಗುತ್ತೆ ನೀವು ಆರ್ಡರ್ ಮಾಡಿದ ಮೇಲೆ ಅನ್ನೋದನ್ನ ಇವತ್ತು ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಿದ್ದೀನಿ. ಬನ್ನಿ, ನಾನು ತೋರಿಸ್ತೀನಿ. ಈಗಾಗಲೇ ಒಂದು ನಾವು ಆಲ್ರೆಡಿ ಒಂದು ಬಟ್ಟೆ ವೇರ್ ಹೌಸಲ್ಲಿ ಇದ್ದೀವಿ. ಅಲ್ಲಿ ಯಾವ ಥರ ಪ್ರೊಸೆಸ್ ಆಗುತ್ತೆ ಅಂತ ಇವತ್ತು ನಿಮ್ಗೆ ತೋರಿಸ್ಕೊಡ್ತೀನಿ, ಬನ್ನಿ. ಓಕೆ, ಮೊದಲಿಗೆ ನೀವು ಆರ್ಡರ್ ಮಾಡಿದ ಮೇಲೆ, ಬುಕ್ಕಿಂಗ್ ಆದಮೇಲೆ ನಮ್ಮ ಹತ್ರ ಆರ್ಡರ್ ರಿಸೀವ್ ಆಗುತ್ತೆ ಡೇಟ್ ವೈಸು. ಅಂದರೆ ಡೇಟ್ ವೈಸು 24ಕ್ಕೆ ಬರೋ ಆರ್ಡರ್ ಬೇರೆ, 25ಕ್ಕೆ ಬರೋ ಆರ್ಡರ್ಗಳೇ ಬೇರೆ. ಅದೇ ಥರ ರಿಲೀಸ್ ಕೂಡ ಆಗುತ್ತೆ ನಿಮ್ಗೆ. ಯಾಕೆ ಡೇಟ್ ವೈಸ್ನ ಡೆಲಿವರಿ ಆಗಬೇಕಲ್ವಾ? ಇವತ್ತಿನ ಡೇಟ್ ಏನಿದೆ ಇವತ್ತಿದ್ದು ರಿಲೀಸ್ ಆಗುತ್ತೆ. ಅದಾದಮೇಲೆ ಕಂಪ್ಯೂಟರ್ನಲ್ಲಿ ಸಿಸ್ಟಮಲ್ಲಿ ಆ ಆರ್ಡರ್ನ ಇವತ್ತಿದ್ದು ರಿಲೀಸ್ ಮಾಡ್ತಾರೆ. ಅದಾದಮೇಲೆ ಪ್ರತಿಯೊಂದು ಇಲ್ಲಿ ಏನಂದರೆ ಒಂದು ರ್ಯಾಕ್ ವೈಸ್ನ ಪೀಸ್ಗಳು ಇಟ್ಟಿದ್ದಾರೆ. ಯಾವ ಥರ ಅಂದರೆ ಬನ್ನಿ ತೋರಿಸ್ತೀನಿ. ನೋಡ್ತಿರ್ಬೋದು, ರ್ಯಾಕ್ ವೈಸು ಪ್ರತಿಯೊಂದು ರ್ಯಾಕ್ ವೈಸ್ಗೂ ಒಂದೊಂದು ನೇಮ್ ಕೊಟ್ಟಿದ್ದಾರೆ. ಅದರ ಪ್ರಕಾರ ಆರ್ಡರ್ ರಿಸೀವ್ ಆಗುತ್ತೆ, ಇದ್ರ ಪ್ರಕಾರನೇ ಪಿಕ್ ಆಗುತ್ತೆ. ಈ ಪಿಕ್ ಯಾವ ಥರ ಆಗುತ್ತೆ ಅಂದರೆ ನಿಮ್ಮ ಆರ್ಡರ್ ಒಂದು ಕಲರ್ ಆಗಲಿ, ಒಂದು ಸೈಜ್ ಆಗಲಿ, ಅದೆಲ್ಲದಕ್ಕೂ ಒಬ್ಬ ಪಿಕ್ಕಿಂಗ್ ಮಾಡುವಂಥ ಒಂದು ಡಿವೈಸ್ ಇದೆ. ಬನ್ನಿ ತೋರಿಸ್ತೀನಿ ನಿಮಗೆ ಯಾವ ಥರ ಡಿವೈಸ್ ಇದೆ ಅಂದರೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಡಿವೈಸ್ ಇದೆ, ನೋಡ್ತಾ ಇರ್ಬೋದು. ಪ್ರತಿಯೊಬ್ಬರಿಗೂ ಒಂದೊಂದು ಡಿವೈಸ್ಗೂ ಒಂದೊಂದು ID login ಆಗುತ್ತೆ. ಅದಾದ ಮೇಲೆ ಆರ್ಡರ್ ಎಲ್ಲಿದೆ ಅಂತ ನಾನು ನಿಮ್ಗೆ ಮಾಡಿ ತೋರಿಸ್ತೀನಿ, ಬನ್ನಿ. ಓಕೆ, ನೋಡ್ತಾ ಇದ್ದೀರಾ, ಎಸಿಲ್ ನಂಬರ್ 14ನಲ್ಲಿ ನಿಮಗೆ ಪಿಕ್ ಮಾಡಿ ತೋರಿಸ್ತೀನಿ. ಇಲ್ಲೊಂದು ಪ್ರತಿಯೊಂದು ಬಿನ್ ಇದೆ, ಬಿನ್ಗೂ ಒಂದು ಲೊಕೇಶನ್ ಇದೆ ಹಾಗೂ ಬಿನ್ ID ಇದೆ, ಆಯಿತಾ? ಓಕೆ, ನೋಡ್ತಾ ಇರ್ಬೋದು ಎಸಿಲ್ನಲ್ಲಿ ಯಾವ ಕಲರು ಮತ್ತು ಅದರ AW number ಮತ್ತು ಸೈಜು, ಕಲರು, ಕೋಡ್ ಎಲ್ಲನೂ ಬಂದಿದೆ. ಇಲ್ಲಿ ತೋರಿಸ್ತಾ ಇರೋದು 4ನಲ್ಲಿ 5. ಓಕೆ, 1 2 3 4 5. 5ನಲ್ಲಿ ಬಂದಿರೋದು 1012Q 34 size. Okay, ನೋಡ್ತಾ ಇದ್ದೀರಾ, ಅದೇ ಪೀಸು ಇದು ಪಿಕ್ ಆಗುತ್ತೆ. ಪ್ರತಿಯೊಂದಕ್ಕೂ ಒಂದು AW number ಇದೆ ಮತ್ತು ಅದಕ್ಕೆ ಬಂದು ಐಟಮ್ ಕೋಡ್ ಇದೆ. ಓಕೆ, ನೋಡಿದ್ರಾ, ಪಿಕ್ ಆಯ್ತು ಈ ಪೀಸು, ಸರಿನಾ? ಇಷ್ಟೇ. ಇದಾದ ಮೇಲೆ ಏನಾಗುತ್ತೆ ಅಂದರೆ ಡಿಸ್ಪ್ಯಾಚ್ಗೆ ಹೋಗುತ್ತೆ ಇದು ಪೀಸು. ಬನ್ನಿ ತೋರಿಸ್ತೀನಿ. ಪಾಸ್ ಕರ್, ಚಾಲು ಕರ, ಚಾಲು ಕರ್. ಅಲ್ಲಿ ನೋಡ್ತಾ ಇರ್ಬೋದು. ಅದಾದಮೇಲೆ ನೀವು ಸಿಂಗಲ್ ಪೀಸ್ ಇದ್ದರೆ ಬೇರೆ ಪಿಕ್ ಆಗುತ್ತೆ, ಅದರಲ್ಲಿ ನಿಮ್ಮ ಕೊಂಬೋ ಮಾಡಿದರೆ ಅದು ಕೂಡ ಪಿಕ್ ಆಗುತ್ತೆ. ಬನ್ನಿ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಸಿಂಗಲ್ ಪೀಸ್ ಬೇರೆ ಡಿವೈಡ್ ಆಗ್ತಾ ಇದೆ ಹಾಗೂ ಕೊಂಬೋ ಪೀಸ್ ಎರಡು ಬೇರೆ ಬೇರೆ ಡಿವೈಡ್ ಆಗ್ತಾ ಇದೆ. ಕೊಂಬೋ ಪೀಸ್ ಇದನ್ನ ಅಲ್ಲಿ ಪಿಜೆನೋಲ್ ಮುಖಾಂತರ ಬೇರೆ ಆಗುತ್ತೆ, ಸಿಂಗಲ್ ಪೀಸ್ ಇರೋದನ್ನ ಯಾವ ಥರ ಪ್ಯಾಕ್ ಆಗ್ತಾ ಇದೆ ಅಂತ ಬನ್ನಿ. ಇಲ್ಲಿ ನೋಡ್ತಾ ಇರೋದು ಪ್ರತಿಯೊಂದು ಬಿನ್ನಲ್ಲಿ ಕೂಡ ಸಿಂಗಲ್ ಪೀಸ್ ಬುಕ್ ಆಗ್ತಾ ಇದೆ, ಆಯಿತಾ? ಇದರಲ್ಲಿ ಮೈಂತ್ರಾದ ಬೇರೆ, ಆಜಿಯೋ ಬೇರೆ, ಅದಕ್ಕೂ ಲೈಮ್ರೋಡ್ ಬೇರೆ ಹಾಗೂ ಮೀಶೋ ಬೇರೆ, ಈ ಥರ ಪ್ರತಿಯೊಂದು ಡಿವೈಡ್ ಆಗುತ್ತೆ. ಅದರ ಮುಖಾಂತರನೇ ಪ್ಯಾಕ್ ಆಗುತ್ತೆ. ನೋಡ್ತಾ ಇರ್ಬೋದು, ಇದೆಲ್ಲ ಪೀಸು ಮೈಂತ್ರಾದು.
ಪ್ರತಿಯೊಂದು ಪೀಸ್ಗೂ ಇನ್ವಾಯ್ಸು ಮತ್ತು ಲೇಬಲ್ ಎಲ್ಲನೂ ಕ್ರಿಯೇಟ್ ಆಗುತ್ತೆ. ಅದಾದಮೇಲೆ ಚೆಕ್ಕಿಂಗ್ ಆದಮೇಲೆ ಪ್ಯಾಕ್ ಆಗುತ್ತೆ. ನೀವು ನೋಡ್ತಾ ಇರ್ಬೋದು ಕ್ಲೀನಾಗಿ. ಇಲ್ಲಿ ಪ್ರತಿಯೊಬ್ಬರು ಮಾಡ್ತಾ ಇದ್ದಾರೆ, ನೋಡ್ಬೋದು. ಓಕೆ, ಇದು ನೋಡಿ, ಇದು ಬಂದು ಫ್ಲಿಪ್ಕಾರ್ಟು ನೋಡ್ತಾ ಇದ್ದೀರಾ. ಇದು ಎಲ್ಲ ಡಿವೈಡ್ ಆಗುತ್ತೆ. ಡಿವೈಡ್ ಆದಮೇಲೆ ಒಂದು ಸ್ಟೋರ್ ಆಗುತ್ತೆ, ನೋಡ್ತಾ ಇದ್ದೀರಾ. ಇದು ಕೂಡ ಆಜಿಯೋ. ಹೀಗೆ ಎಲ್ಲಾನು ಒಂದೊಂದು ಥರ ಡಿವೈಡ್ ಆಗುತ್ತೆ. ಇದಾದಮೇಲೆ ಇವತ್ತು ಡೇಟ್ ಇದ್ದು ಇವತ್ತೇ ಡೆಲಿವರಿ ಡಿಸ್ಪ್ಯಾಚ್ ಆದಮೇಲೆ ಅವರು ಕೊರಿಯರ್ ಬರ್ತಾರೆ, ಇಕಾಮ್ ಎಕ್ಸ್ಪ್ರೆಸ್ ಮತ್ತು ಶಾಡೋ ಫ್ಯಾಕ್ಸ್ ಎಲ್ಲರೂ ಬಂದುಬಿಟ್ಟು ಇಲ್ಲಿಂದ ಪಿಕಪ್ ಮಾಡ್ಕೊಂಡು ಹೋಗ್ತಾರೆ ಕೊರಿಯರು. ಇಲ್ಲಿಂದ ಪಿಕಪ್ ಆದಮೇಲೆ ನಿಮಗೆ ಫೈನಲ್ ಎಲ್ಲೋಗುತ್ತೆ ಅಂದರೆ ಮೈಂತ್ರದ ಆ ಸ್ಟೋರ್ಗೆ ಹೋಗುತ್ತೆ, ಆಜಿಯೋ ಆ ಸ್ಟೋರ್ ಹೋಗುತ್ತೆ. ಅಲ್ಲಿ ಹೋದ್ಮೇಲೆ ಅಲ್ಲಿಂದ ಡೆಲಿವರಿಗೆ ಪ್ರೊಸೆಸ್ ಆಗುತ್ತೆ. ಆಯಿತಾ? ಬನ್ನಿ ಡಿಸ್ಪ್ಯಾಚ್ ಮಾಡ್ತಾ ಇರೋರನ್ನ ಮಾತಾಡ್ಸೋಣ. ನಿಮ್ಮ ಹೆಸರೇನು?
ರೇಣುಕಾ.
ರೇಣುಕಾನ? ದಿನದಲ್ಲಿ ಎಷ್ಟು ಮಾಡ್ತೀರಾ ಡಿಸ್ಪ್ಯಾಚು? ಎಷ್ಟು ಮಾಡ್ತೀರಾ? ನಗ್ಬಿಡಿ, ಹೇಳಿ.
ಅಜಿಯೋ ಅಜಿಯೋ ಅಜಿಯೋ.
ಆಜಿಯೋ ಆಗಲಿ ಅಥವಾ ಮೈಂತ್ರ ಆಗಲಿ ಅಥವಾ ಯಾವುದೇ ಆಗಲಿ ಎಷ್ಟು ಮಾಡ್ತೀರಾ? ಒಂದು 300 ಮಾಡ್ತೀರಾ? ಒಬ್ಬೊಬ್ಬರು 300 ಒಂದು ಗಂಟೆಗೆ ಇಲ್ಲ ಅಂದ್ರೂ ಒಂದು 200 ಪೀಸ್ ಮಾಡ್ತಾರೆ. ಅದರ ಪ್ರಕಾರ ಸಾಯಂಕಾಲವರೆಗೂ ಎಷ್ಟು ಆರ್ಡ್ರ್ ಇದೆ? ಆಲ್ರೆಡಿ ಇವಾಗ ಮೈಂತ್ರ ಬಿಗ್ ಬಿಲಿಯನ್ ಡೇಸ್ ಅಥವಾ ಫ್ಯಾಷನ್ ಫೆಸ್ಟಿವಲ್ಸ್ ಸೇಲ್ ನಡೀತಾ ಇದೆ. ಅದ್ರ ಬಗ್ಗೆ ದಿನಾಲು ಒಂದು 6,000 ಪೀಸ್ ಡಿಸ್ಪ್ಯಾಚ್ ಆಗ್ತಾ ಇದೆ. ನೋಡ್ತಾ ಇರ್ಬೋದು. ಸಬ್ಕು ದಿಕ್ಕನ ಪ್ರತಿಯೊಂದು ಡಿವೈಡ್ ಆಗ್ತಾ ಇದೆ. ಇದು ಒಂದು ಬಿನ್ನಲ್ಲಿ ಪೂರ್ತಿ ಮೈಂತ್ರದ ಡಿವೈಡ್ ಆಗ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಅದು ಬಿಟ್ಟರೆ ಅಲ್ಲಿ ಆಜಿಯೋ ಇದೆ, ಅದು ಬಿಟ್ಟರೆ ಚಿಕ್ಕ ಚಿಕ್ಕ ಅಮೆಝಾನ್ದು ಬೇರೆ ಆಗ್ತಾ ಇದೆ. ಅದು ಬಿಟ್ಟರೆ ಅಲ್ಲಿಂದ ನಿಮ್ಮ ಆರ್ಡರ್ಗಳನ್ನ ಯಾವುದೇ ಪ್ರೊಸೆಸ್ ಆದಮೇಲೆ ಮ್ಯಾನಿಫೆಸ್ಟ್ ಆಗೋ ಇನ್ವಾಯ್ಸ್ ಎಲ್ಲನೂ ಇಲ್ಲಿ ಇದ್ದಾರಲ್ಲ ಇವರು ಕ್ರಿಯೇಟ್ ಮಾಡ್ತಾರೆ. ಇಲ್ಲಿಂದ ಕೊರಿಯರ್ಗೆ ಇಲ್ಲಿ ಸಿಗ್ನೇಚರ್ ಮಾಡಿಕೊಂಡು ಡೀಟೇಲ್ಸ್ ತೊಗೊಂಡು ಹೋಗ್ತಾರೆ. ನೋಡ್ತಾ ಇರ್ಬೋದು. ನೀವು ನೋಡ್ತಾ ಇದ್ದೀರಾ, ಮನೆಯಲ್ಲಿ ಕೂತ್ಕೊಂಡು ಒಂದು ಪೀಸ್ನ ಓನ್ಲಿ ಆರ್ಡರ್ ಮಾಡ್ತೀರಾ, ಅದರ ಅದಾದಮೇಲೆ ಎಷ್ಟೆಷ್ಟು ಪ್ರೊಸೆಸ್ ಸ್ಟೋರ್ ಕೂಡ ಒಂದು ಎಷ್ಟು ಚೆನ್ನಾಗಿ ಮಾಡಿದ್ದೀರ ಅಂತ. ಬನ್ನಿ, ನೀವು ಒಂದು ಪೀಸ್ 3 ಪೀಸ್ ಕೊಂಬ ಕೂಡ ಬುಕ್ ಮಾಡ್ತೀರಾ. ಅದು ಯಾವ ಥರ ನಿಮ್ಗೆ 3-3 ಪೀಸ್ ನಿಮ್ಗೆ ಡೆಲಿವರಿ ಆಗುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡ್ತಾ ಪ್ರತಿಯೊಂದು ಒಂದು ಪೀಸು ನಿಮಗೆ ಯಾವುದೇ ಕೋಡಿದ್ರು ಯಾವುದೇ ಸೈಜ್ ಇದ್ದರೂ ಇಲ್ಲಿ ಬಂದು ಒಂದು ಪೀಸ್ 2 ಪೀಸ್ 3 ಪೀಸ್ ಕೊಂಬು ಇಲ್ಲಿ ಡಿವೈಡ್ ಆಗುತ್ತೆ. ಅದಾದಮೇಲೆ ಡಿಸ್ಪ್ಯಾಚ್ ಆಗುತ್ತೆ. ಅವ್ರು ನೋಡಿ, ಇಲ್ಲಿ ಆಲ್ರೆಡಿ ಒಂದು ಬಿನ್ ತುಂಬಿದೆ ಮೈಂತ್ರದ್ದು. ಇವತ್ತಿದು ಫುಲ್ ಆರ್ಡರ್, ಇದು ಇವತ್ತು ಡಿಸ್ಪ್ಯಾಚ್ ಆಗಿದೆ. ಇದು ಸಾಯಂಕಾಲ ಅಷ್ಟೊತ್ತಿಗೆ ಅಲ್ಲಿಂದ ಕೊರಿಯರ್ ಮೈಂತ್ರ ಆಫೀಸಿಂದ ಕೊರಿಯರ್ಗಳು ಬಂದು ಇದೆಲ್ಲ ಪಿಕಪ್ ಮಾಡ್ಕೊಂಡು ಹೋಗ್ತಾರೆ. ಸರಿನಾ? ನೀವೇನಾದರೂ ಬುಕ್ ಮಾಡಿದರೆ ಇಷ್ಟು ನೀಟಾಗಿ ಆಗುತ್ತೆ. ನೋಡ್ತಾ ಇದ್ದೀರಾ, ಕ್ಲೀನಾಗಿದೆ. ನಿಮಗೆ ಇದೇ ಥರ ಡೆಲಿವರಿ ಕೂಡ ಆಗುತ್ತೆ.
ಸರಿನಾ? ನೀವು ನೋಡ್ತಾ ಇರೋದು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಮಾಹಿತಿನ ನಿಮ್ಗೆ ಕೊಡ್ತಾ ಇರ್ತೀನಿ. ಇದು ಇಲ್ಲ ಅಂದರೂ ನಮ್ಮ ಸ್ಟೋರಲ್ಲಿ, ಈ ಸ್ಟೋರಲ್ಲಿ ಬಂದುಬಿಟ್ಟು 2 ಲಕ್ಷ ಪೀಸಸ್ ಸ್ಟಾಕ್ ಇದೆ ಪ್ರತಿದಿನ. ಇಲ್ಲಾಂದ್ರೆ ಈ ಸೇಲಲ್ಲಿ 5ರಿಂದ 6 ಸಾವಿರ, 7 ಸಾವಿರ, ಇಲ್ಲ ಮಾಮೂಲಿ ಟೈಮಲ್ಲಿ 3 ಸಾವಿರ, 2 ಸಾವಿರ ಮೇಲ್ಗಡೆನೆ ಡೈಲಿ ಆರ್ಡರ್ ಇರುತ್ತೆ, ಸರಿನಾ? ಇಂಡಿಯಾದಲ್ಲಿ ಯಾವುದೇ ರಾಜ್ಯ ಹೋಗಲಿ, ಯಾವುದೇ ಯಾವುದೇ ಹಳ್ಳಿಗೆ ಬೇಕಾದರೂ ಇಲ್ಲಿಂದ ಡೆಲಿವರಿ ಆಗುತ್ತೆ. ಆಮೇಲೆ ಯಾವ್ದು ಡೆಲಿವರಿ ರಿಟರ್ನ್ ಆಪ್ಷನ್ ಇದೆ ಕಡೆ, ಒಂದು ತಿಂಗಳ ರಿಟರ್ನ್ ಆಪ್ಷನ್ ಕೂಡ ನಮ್ಮ ಕಡೆಯಿಂದ ಸಿಗ್ತಾ ಇದೆ. ನೋಡ್ತಾ ಇರ್ಬೋದು. ಓಕೆ, ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.